Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸ ಈ ಸಮಯ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯ ಆಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸುವುದಕ್ಕಾಗಿ ಸ್ತೋತ್ರ, ನಿಮ್ಮ ಸಹಾಯಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ದೇವರನ್ನು ಪ್ರೀತಿಸಿದರೆ ದೇವರು ಪ್ರೀತಿಸುತ್ತಾರೆ, ದೇವರನ್ನು ಪ್ರೀತಿಸಿದರೆ ದೇವರು ಪ್ರೀತಿಸುತ್ತಾರೆ, ಭಾಗ ಒಂದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಸಹೋದರ ಸಹೋದರಿಯರೇ, ಒಂದು ಸಮಯದಲ್ಲಿ ನಾವು ಹಿಂದೆ ಬಹಳ ಸಲ ತಿಳ್ಕೊಂಡಿದ್ದೇವೆ, ತಿಳ್ಕೊಳ್ತಲೇ ಇದ್ದೇವೆ. ಅನೇಕ ಪಾಪಗಳಿಂದ ನಮ್ಮನ್ನ ಬಿಡುಗಡೆ ಮಾಡಿದ್ದು, ಸತ್ತು ಮಣ್ಣಿಗೆ ಮಣ್ಣಾಗಿ ಧೂಳಿಗೆ ಧೂಳಾಗಿ ಹೋಗೋಣ, ಬಹಳ ಶಿಕ್ಷೆಗೆ ಗುರಿಯಾಗಂಥವರನ್ನ ದೇವರು ಪ್ರೀತಿ ಕರುಣೆ ತೋರಿಸಿ ನಮ್ಮನ್ನು ಎಲ್ಲ ರೀತಿಯ ಅಪಾಯಗಳಿಂದಲೂ ಈ ಸೈತಾನನಿಂದಲೂ ಲೋಕದಿಂದಲೂ ಬಿಡುಗಡೆ ಮಾಡಿ ನಮ್ಮನ್ನು ರಕ್ಷಿಸ್ತಾ ಬಂದಿದ್ದಾರೆ, ಬರುತ್ತಲೇ ಇದ್ದಾರೆ. ಅದು ದೇವರ ಒಂದು ಪ್ರೀತಿಯಾಗಿದೆ. ಯಾಕೆಂದರೆ ಯೋಹಾನ ಮೂರು ಹದಿನಾರರಲ್ಲಿ ಯಾರೊಬ್ಬರು ನಾಶವಾಗಬಾರದು ಎಂಬುದಾಗಿ ತನ್ನ ಒಬ್ಬನೇ ಮಗನನ್ನು ತಂದೆಯಾದ ದೇವರು ಭೂಲೋಕಕ್ಕೆ ಕಳಿಸಿಕೊಟ್ಟರು ಎಂಬುದಾಗಿ ಯೋಹಾನನು ಬರೆದಿದ್ದನ್ನು ನಾವು ಓದಿದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಯೋಹಾನ ಹದಿನಾಲ್ಕನೇ ಅಧ್ಯಾಯದಲ್ಲಿ ಕೂಡ ನಾವು ಓದುವಾಗ, ನಾನಿದ್ದಲ್ಲಿಯೇ ನೀವು ಇರಬೇಕು ಎಂಬುದಾಗಿ, ಅಂದರೆ ಪರಲೋಕದಲ್ಲಿ ಕೂಡ ನೀವು ಇರಬೇಕು ಅಂತ ದೇವರ ಒಂದು ಚಿತ್ತವಾಗಿ ದೇವರಿಗೆ ಪ್ರೀತಿ ಆದವರನ್ನೇ ದೇವರು ರಕ್ಷಣೆ ಕೊಡ್ತಾರೆ. ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ ಅದರ ಮೇಲೆ ನಾವು ಏನಾಗಬೇಕು, ಹಿಂದಿನ ಜೀವಿತವನ್ನೆಲ್ಲವನ್ನ ಬಿಟ್ಟು ದೇವರ ಉಪಕಾರಗಳನ್ನ, ದೇವರ ಪ್ರೀತಿಯನ್ನ ನೆನೆಸಿಕೊಂಡು ನಾವು ದೇವರನ್ನೇ ಹಿಂಬಾಲಿಸಬೇಕು. ದೇವರನ್ನೇ ಹಿಂಬಾಲಿಸುವುದಂದರೆ ಸಂಪೂರ್ಣವಾಗಿ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಬೇಕು. ಹಿಂದಿನ ಅಶುದ್ಧತೆ ನಡತೆಯನ್ನ ಬಿಟ್ಟು ಜೀವಿಸಬೇಕು ಅಂತ ಇದರ ಪ್ರೀತಿ, ಇದರ ಅರ್ಥ. ಹಾಗಿರುವಾಗ ನಾವು ದೇವರನ್ನು ಪ್ರೀತಿ ಮಾಡಿದರೆ ಆಗ ದೇವರು ನಮ್ಮನ್ನು ಪ್ರೀತಿ ಮಾಡ್ತಾರೆ. ಹೌದು, ಹಿಂದೆ ಏನೋ ಆಗಿದ್ರು ಹೋಗಿದ್ರು, ನನ್ನ ಉಪಕಾರಗಳನ್ನ ನೆನೆಸಿಕೊಂಡು ಈಗ ನನ್ನನ್ನೇ ಇವರು ಹಿಂಬಾಲಿಸ್ತಾ ಇದ್ದಾರೆ, ಇನ್ನು ನಾನು ಇವರನ್ನು ರಕ್ಷಿಸಲೇಬೇಕು, ಹಿಂದಿನ ಜೀವಿತಕ್ಕೆ ನಾನು ಇವರನ್ನು ಬಿಡಬಾರದು ಎಂಬುದಾಗಿ ಏನ್ ಮಾಡ್ತಾರೆ, ದೇವರಿಗೆ ಅಂಥವರ ಮೇಲೆ ಪ್ರೀತಿ ಬರುತ್ತದೆ. ಒಂದು ವೇಳೆ ಪ್ರೀತಿಸದಿದ್ದರೆ ಅಂಥವರನ್ನ ದೇವರು ಕೈ ಬಿಡ್ತಾರೆ, ಮತ್ತೆ ಬಹಳ ಕಷ್ಟ ಸಂಕಟ ದುಃಖಗಳಿಗೆ ಗುರಿಯಾಗ್ತಾರೆ, ಪ್ರಾರ್ಥನೆಗೆ ಉತ್ತರವನ್ನು ಸಿಕ್ಕುತ್ತರ ಸಿಕ್ಕುವುದಿಲ್ಲ ಅಂತ ಇದರ ಅರ್ಥವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈಗ ಒಂದು ಉದಾಹರಣೆಗೆ ಒಂದು ತಂದೆ ತಾಯಿಗೆ ಒಂದು ಎರಡೋ ಮೂರೋ ನಾಲ್ಕೋ ಮಕ್ಕಳಿರ್ತಾರೆ. ಅದ್ರಲ್ಲಿ ಯಾರು ತಂದೆ ತಾಯಿಯ ಮಾತಿಗೆ ವಿಧೇಯರಾಗಿ, ಒಳ್ಳೆ ಮಾತಿಗೆ ವಿಧೇಯರಾಗಿ ಮೆಚ್ಚುಗೆಯಾಗಿ ನಡ್ಕೊಳ್ತಾರೋ ಅಂಥ ಮಕ್ಕಳ ಮೇಲೆ ತಂದೆ ತಾಯಿಗೆ ಬಹಳ ಪ್ರೀತಿ ಇರುತ್ತದೆ. ಪ್ರೀತಿ ಇಲ್ಲದಿದ್ದರೆ ಏನು ಮಾಡ್ತಾರೆ, ಆ ಮಗನಿಗೆ ಬೈತಲೇ ಇರ್ತಾರೆ, ಶಾಪ ಹಾಕೋರು ಇರ್ತಾರೆ, ಇವನು ಹುಟ್ಟದಿದ್ರೆ ಒಳ್ಳೇದಿತ್ತು ಅಂತ ಹೇಳ್ತಲೇ ಇರ್ತಾರೆ, ಇವನು ಹಾಳಾಗಿ ಹೋಗ್ಲಿ, ನಾಶವಾಗಿ ಹೋಗ್ಲಿ ಅಂತ ಹೇಳೋವರು ಕೂಡ ಇದ್ದಾರೆ. ಕಾರಣ ಮಾತು ಕೇಳದ ಹೋದರೆ. ಅದೇ ರೀತಿ ಇವತ್ತು ದೇವರ ನೀತಿಯು ಪ್ರೀತಿಯು ಅದೇ ಆಗಿದೆ. ಹಾಗೆ ದೇವರನ್ನು ಪ್ರೀತಿಸಿದರೆ, ಆಮೇಲೆ ದೇವರು ಅಂಥವ್ರನ್ನ ಪ್ರೀತಿಸಿದರೆ ಉನ್ನತ ಮಟ್ಟಕ್ಕೆ ಏರಿಸ್ತಾರೆ, ಅಂಥವರ ಮಕ್ಕಳನ್ನು ಕೂಡ ಆಶೀರ್ವಾದ ಮಾಡ್ತಾರೆ ಅಂತ ಇದರ ಅರ್ಥ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಜ್ಞಾನೋಕ್ತಿಗಳು ಮೂರನೇ ಸಾರಿ ಎಂಟನೇ ಅಧ್ಯಾಯ ಹದಿನೇಳರಿಂದ ಇಪ್ಪತ್ತ ಒಂದು. ಜ್ಞಾನೋಕ್ತಿಗಳು ಎಂಟು ಹದಿನೇಳರಿಂದ ಇಪ್ಪತ್ತೊಂದು. ನನ್ನನ್ನು ಪ್ರೀತಿಸುವವರನ್ನು ನಾನು ಪ್ರೀತಿಸುತ್ತೇನೆ, ಆತುರದಿಂದ ಹುಡುಕುವವರು ನನ್ನನ್ನು ಕಂಡುಕೊಳ್ಳುವರು. ನೋಡಿ, ಇದೇ ರೀತಿಯಾಗಿ ಹೇಳಿದ್ದು, ದೇವರನ್ನು ಪ್ರೀತಿ ಮಾಡಿದಾಗ ಯಾರು ಮತ್ತೆ ಪ್ರೀತಿ ಮಾಡ್ತಾರೋ ದೇವರ ಉಪಕಾರಗಳನ್ನು ನೆನೆಸಿಕೊಂಡು ಅಂಥವರನ್ನೇ ದೇವರು ಪ್ರೀತಿ ಮಾಡ್ತಾರೆ. ಬಹಳ ಬೇಗ ಅಯ್ಯೋ ನಾನು ಇನ್ನೂ ಇನ್ನೂ ದೇವರನ್ನ ಮರೆಯಬಾರದಪ್ಪ, ನಾನು ದೇವರ ಹಿಂದೆ ಹೋಗಬೇಕು ಅಂತ ಯಾರು ಆತುರದಿಂದ, ಅಂದರೆ ಪ್ರತಿ ದಿವಸ ಬೆಳಿಗ್ಗೆ ಎದ್ದ ಹಾಗೆ ಸಮಯಕ್ಕೆ ಸರಿಯಾಗಿ ಪ್ರಾರ್ಥನೆ ಮಾಡೋದು, ಹೋಗಿದ್ರಲ್ಲಿ ಬಂದಿರಲಿ ದೇವರಿಗೊಂದು ಕೃತಜ್ಞತೆ ಸಲ್ಲಿಸುವುದು, ಪ್ರತಿ ದಿವಸ ಸಾಯಂಕಾಲ ಒಂದು ಕುಟುಂಬ ಪ್ರಾರ್ಥನೆ ಅಥವಾ ಒಬ್ಬಂಟಿಗರಾಗಿಯೂ ಪ್ರಾರ್ಥನೆ, ದೇವರ ವಿಷಯಗಳನ್ನ ನೆನೆಸಿಕೊಂಡು ದೇವರಿಗೊಂದು ಸ್ತೋತ್ರ ಸಲ್ಲಿಸುವಂಥದ್ದು, ಪಶ್ಚಾತ್ತಾಪ ಪಡುವಂಥದ್ದೇ ದೇವರನ್ನು ಪ್ರೀತಿಸುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅವರು ದೇವರನ್ನು ಕಂಡುಕೊಳ್ತಾರೆ, ಅವರಲ್ಲಿ ಮತ್ತು ಮತ್ತು ದೇವರು ಕಾರ್ಯಗಳನ್ನು ಮಾಡೋರಾಗಿದ್ದಾರೆ. ಇದರ ಅರ್ಥ. ಹದಿನೆಂಟನೇ ವಚನ, ನನ್ನಲ್ಲಿ ಧನ ಘನತೆಗಳು ಶ್ರೇಷ್ಠ ಸಂಪತ್ತು ನೀತಿಯು ಇರುತ್ತವೆ. ನೋಡಿ, ದೇವರು ಎಲ್ಲ ಆಶೀರ್ವಾದ ಕೊಡುವುದು ಪ್ರತಿ ಒಂದು ದೇವರಾಗಿದ್ದಾರೆ. ಹಾಗೆ ದೇವರನ್ನು ಪ್ರೀತಿಸಿದಾಗ ಅಂಥವರಿಗೆ ದೇವರು ಏನೇನು ಕೊಡಬೇಕೋ ಐಶ್ವರ್ಯ ಸಂಪತ್ತು ಎಲ್ಲವನ್ನ ದೇವರು ಕೊಡುವವರಾಗಿದ್ದಾರೆ. ಇಲ್ಲಂದ್ರೆ ದೇವರಿಂದ ಅದು ಸಿಕ್ಕುವುದಿಲ್ಲ. ಹತ್ತೊಂಬತ್ತು, ನನ್ನಿಂದ ಆಗುವ ಫಲವು ಬಂಗಾರಕ್ಕಿಂತಲೂ ಹೌದು, ಅಪರಂಜಿಗಿಂತಲೂ ಉತ್ತಮ. ಇವತ್ತು ಎಷ್ಟೇ ಕೆ ಜಿ ಬಂಗಾರ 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 ಇರಲಿ, ಕಡೆಗೆ ಅದು ನಾಶನಕ್ಕೆ ಹೋಗ್ತದೆ, ಬಹಳ ಕಷ್ಟ ಸಂಕಟ ದುಃಖಗಳಿಗೆ ಗುರಿ ಮಾಡ್ತದೆ. ದೊಡ್ಡ ದೊಡ್ಡ ಕಸ ಕಾಯಿಲೆಗಳು ಬಂದರೆ, ಆಕ್ಸಿಡೆಂಟ್ಗಳು ಅಪರಾಧಗಳು ಬಂದರೆ ಈ ಬಂಗಾರವನ್ನು ರಕ್ಷಿಸಲು ಸಾಧ್ಯವಿಲ್ಲ. ಆಗ ಬಂಗಾರಕ್ಕಿಂತಲೂ ಎಷ್ಟೇ ಟನ್ ಕಟ್ಟಲೆ ಬಂಗಾರ ಇದ್ದರೂ ದೇವರ ಒಂದು ಪ್ರೀತಿಯೇ ಉತ್ತಮ. ಪಾಪಗಳಿಂದ ಬಿಡುಗಡೆ ಮಾಡುವುದು, ಶಾಂತಿ ಸಮಾಧಾನ ಕೊಡುವುದು, ನಾಡಿದ್ದು ನ್ಯಾಯ ತೀರ್ಪಿನ ದಿವಸವನ್ನು ಕೂಡ ನರಕ್ಕೆ ಹಾಕುವುದು ದೇವರೇ, ಪರಲೋಕಕ್ಕೆ ತಗೊಂಡು ಹೋಗುವವರು ದೇವರೇ. ಬಂಗಾರದಿಂದ ಬಂಗಾರ ಏನು ಮಾಡಲು ಸಾಧ್ಯವಿಲ್ಲ. ಅದಕ್ಕೆ ಬಂಗಾರಕ್ಕಿಂತಲೂ ಅಪರಂಜಿಗಿಂತಲೂ ವಜ್ರ ವೈಡೂರ್ಯಕ್ಕಿಂತಲೂ ನಾವು ಹೆಚ್ಚಿನದಾಗಿ ದೇವರಲ್ಲೇ ಪ್ರೀತಿ ಇಡಬೇಕು, ದೇವರನ್ನೇ ನಂಬಬೇಕು. ಆ ನನ್ನ ಮೂಲಕವಾದ ಆದಾಯವು ಚೊಕ್ಕ ಬೆಳ್ಳಿಗಿಂತಲೂ ಅಮೂಲ್ಯವಾಗಿದೆ.
ಇವತ್ತು ಬೆಳ್ಳಿಯೇ ಬಹಳ ಒಂದು ಕಂದು ಬಣ್ಣ, ಬಹಳ ಪರಿಶುದ್ಧ ಅಂತ ನಾವು ಯೋಚನೆ ಮಾಡ್ಬೋದು. ಆದರೆ ಅದಕ್ಕಿಂತಲೂ ಅಮೂಲ್ಯ ದೇವರಾಗಿದ್ದಾರೆ. ಬೆಳ್ಳಿ ಬಂಗಾರಕ್ಕಿಂತಲೂ ಅಮೂಲ್ಯ ಯಾರು? ದೇವರ ಮಾತಾಗಿದೆ. ದೇವರನ್ನೇ ನಾವು ಮಾತನ್ನು ಕೇಳಿ ದೇವರನ್ನೇ ಪ್ರೀತಿಸಬೇಕಾಗಿದೆ. ನಾನು ಹಿಡಿದಿರುವ ದಾರಿಯು ನೀತಿಯೇ, ನ್ಯಾಯ ಮಾರ್ಗದಲ್ಲಿ ನಡೆಯುತ್ತೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರಲ್ಲಿ ಯಾವಾಗಲೂ ತಪ್ಪಿಲ್ಲ, ನ್ಯಾಯವಾದ. ದೇವರಿಗಿಂತ ದೊಡ್ಡ ನ್ಯಾಯವಾದಿಯು ಕೂಡ ಯಾರೂ ಇಲ್ಲ. ನ್ಯಾಯ ಮಾರ್ಗಗಳಲ್ಲಿ ನಡೆಯುತ್ತೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರತಿಯೊಬ್ಬರ ಅವರವರ ಕೃತ್ಯಗಳಿಗೆ ಪ್ರತಿಫಲವನ್ನು ಕೊಡುವುದು ದೇವರ ಕೈಯಲ್ಲಿದೆ. ಅದಕ್ಕೆ ಪ್ರಕಟಣೆ ಗ್ರಂಥ ಇಪ್ಪತ್ತೆರಡನೇ ಅಧ್ಯಾಯದಲ್ಲಿ ಕೊನೆಯಲ್ಲಿ ಕೂಡ ಹೇಳಿದ್ದೇನೆ, ನಾನು ಬಂದು ಕೊಡುತ್ತೇನೆ, ಅವರವರಿಗೆ ಕೊಡುವ ಕೃತ್ಯಗಳು ನನ್ನ ಕೈಯಲ್ಲಿದೆ ಎಂಬುದಾಗಿ. ಹಾಗೆ ದೇವರು ದರ್ಶನ ಕೊಟ್ಟ ಮೇಲೆ, ಅನೇಕ ಕಷ್ಟ ಸಂಕಟ ದುಃಖಗಳಿಂದ ಬಿಡುಗಡೆ ಮಾಡಿದ ಮೇಲೆ ಮತ್ತು ದೇವರನ್ನು ಕೊನೆಯ ಉಸಿರು ಎಳೆಯುವ ತನಕ ದೇವರನ್ನು ಹಿಂಬಾಲಿಸಿ ಮರಣ ಹೊಂದುವುದು, ಪರಿಶುದ್ಧರಾಗಿ ಮರಣ ಹೊಂದಿದವರಿಗೂ ಕೂಡ ಒಂದು ನ್ಯಾಯವಿದೆ. ಅಂದರೆ ಪರಲೋಕ, ನಿತ್ಯ ಜೀವ. ಕೇಳದವರಿಗೂ ಬಹಳ ಶಿಕ್ಷೆಯು ಲೋಕದಲ್ಲಿದೆ. ನಾಡಿದ್ದು ಕೂಡ ನ್ಯಾಯ ತೀರ್ಪಿನ ದಿವಸವು ಅಂಥವರ ಆತ್ಮವು ನರಕಕ್ಕೆ ಹೋಗ್ತದೆ ಅಂತ ಇದರ ಅರ್ಥ ಬೈಬಲಲ್ಲಿ ಬಹಳ ಕಡೆ ಬರೆಯಲ್ಪಟ್ಟಿದೆ. ಇಪ್ಪತ್ತ ಒಂದು, ಹೀಗಿರಲು ನನ್ನನ್ನು ಪ್ರೀತಿಸುವವರಿಗೆ ಧನದ ಬಾಧ್ಯತೆಯನ್ನು ದೊರಕಿಸಿ ಅವರ ಬೊಕ್ಕಸಗಳನ್ನು ತುಂಬಿಸುವೆನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹೀಗಿರುವಾಗ ದೇವರನ್ನು ಯಾರು ಪ್ರೀತಿಸ್ತಾರೋ ಅವರಿಗೆ ಬೇಕಾಗಿದ್ದು ಹಣ, ಊಟ, ಬಟ್ಟೆ, ಜ್ಞಾನ, ತಿಳುವಳಿಕೆ, ಪ್ರತಿಯೊಂದು ಅವರಿಗೆ ಏನು ಬೇಕೋ ಅದನ್ನು ಖಂಡಿತವಾಗಿ ತುಂಬಿಸಿ ಕೊಟ್ಟೇ ಕೊಡ್ತಾರೆ. ನನ್ನ ಸಹೋದರ ಸಹೋದರಿ, ಮೊದಲೊಂದು ಕಾಲದಲ್ಲಿ ನಾನು ಎಷ್ಟೇ ದುಡಿದ್ರು ಏನು ಮಾಡಿದ್ರು ಶಾಂತಿ ಸಮಾಧಾನ ಇರಲಿಲ್ಲ. ನನ್ನ ಇದನ್ನು ನನ್ನ ಸಾಕ್ಷಿಯಲ್ಲಿ ನಾನು ಹೇಳಿದ್ದೇನೆ. ಈಗ ನೋಡಿ, ಇಷ್ಟು ವಯಸ್ಸಾದರೂ ಕೂಡ ಎಪ್ಪತ್ತು ಅರವತ್ತೊಂಬತ್ತು ವರ್ಷ ತುಂಬಲಿಕ್ಕೆ ಆಯಿತು. ಆದರೆ ನನಗೆ ಬೇಕಾಗಿದ್ದನ್ನು ಈಗ ಊಟ ಆಗಲಿ, ಬಟ್ಟೆ ಆಗಲಿ, ದುಡ್ಡಾಗಲಿ, ಒಂದು ಕಾಯಿಲೆ ಕಸಗಳಲ್ಲಾಗಲಿ, ಪ್ರತಿ ಒಂದರಲ್ಲಿ ನನ್ನನ್ನು ದೇವರು ನಡೆಸಿಕೊಂಡು ಬರ್ತಾ ಇದ್ದಾರೆ. ಒಂದು ಸಮಯದಲ್ಲಿ ನಾನು ದುಡ್ಡಿಗಾಗಿ, ಹಾಕುವ ಬಟ್ಟೆಗಾಗಿ, ಊಟ ಮಾಡುವ ಊಟಕ್ಕಾಗಿ ನಾನು ಆಸೆ ಪಟ್ಟವನಾಗಿದ್ದೇನೆ ನಾನಾ ರೀತಿಯಲ್ಲಿ. ಆದರೆ ಇವತ್ತು ಇಷ್ಟು ವಯಸ್ಸಾದರೂ ಏನು ಇಲ್ಲದಿದ್ದರೂ, ಒಂದು ಜನತಾ ಮನೆಯಲ್ಲಿ ದೇವರು ನನ್ನನ್ನು ನಿಲ್ಲಿಸಿದರೂ ಕೂಡ ಇವತ್ತು ನನಗೆ ಬೇಕಾಗಿದ್ದು ಎಲ್ಲವನ್ನು ಆ ಕಾಲಕ್ಕೆ ಸಮಯ ಸರಿಯಾಗಿ ನನ್ನನ್ನು ತುಂಬಿ ತುಳುಕಿಸ್ತಾ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಕಾರಣ ದೇವರ ಮೇಲೆ ಇಟ್ಟಿರುವ ಪ್ರೀತಿ. ಹಿಂದಿನ ಜೀವಿತವನ್ನು ಅರಿತುಕೊಂಡು ಅದನ್ನು ಬಿಟ್ಟು ದೇವರನ್ನು ಹಿಂಬಾಲಿಸಿದಾಗ, ದೇವರ ಮೇಲೆ ಪ್ರೀತಿ ಇಟ್ಟಾಗ ಕಂಡಂಥವರನ್ನ ದೇವರು ಏನ್ ಮಾಡ್ತಾರೆ? ರಕ್ಷಿಸಿ ರಕ್ಷಿಸ್ತಾರೆ. ಅದಕ್ಕಾಗಿ ನಾವು ಅದರ ಮೇಲೆ ದೇವರನ್ನ ಪ್ರೀತಿ ಇಡಬೇಕು. ಲೋಕವನ್ನಾಗಲಿ ಜನರನ್ನಾಗಲಿ ನಾವು ಪ್ರೀತಿಸಬಾರದು ಅಂತ ಇದರ ಅರ್ಥ. ಹಾಗೆ ಈಗ ಮುಂದಿನ ವಚನಕ್ಕೆ ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಲ್ಲೆಲೂಯಾ. ಯೆರೆಮೀಯ ಇಪ್ಪತ್ತ ಒಂಬತ್ತು ಹನ್ನೆರಡು ಹದಿಮೂರು.
ನೀವು ನನಗೆ ಮೊರೆಯಿಡುವಿರಿ, ನನ್ನನ್ನು ಪ್ರಾರ್ಥಿಸಲು ಹೋಗುವಿರಿ, ನಾನು ಕಿವಿಗೊಡುವೆನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಒಂದು ವೇಳೆ ನೋಡಿ, ದೇವರಿಗೆ ನಮ್ಮ ಮೇಲೆ ಪ್ರೀತಿ ಇರುವುದಾದ್ರೆ ನಾವು ಹಿಂದಿನ ಸಂದೇಶದಲ್ಲಿ ಕೂಡ ತಿಳ್ಕೊಂಡಿದ್ದೇವೆ, ದೇವರಿಗೆ ಯಾರ್ಯಾರು ಬೇಕೋ ಅವರನ್ನೇ ಆರಿಸಿಕೊಳ್ಳುತ್ತಾರೆ. ಅವರ ಹೃದಯ ಎಂಬ ಹಲಿಗೆಯಲ್ಲಿ ನನ್ನ ಆಜ್ಞೆಗಳನ್ನು ಬರೆಯುವೆನು, ಮನಸ್ಸಿನಲ್ಲಿ ಇಡುವೆನು ಎಂಬುದಾಗಿ. ಹಾಗೆ ನೋಡಿ, ದೇವರಿಗೆ ಪ್ರೀತಿ ಇದ್ದವರನ್ನು ಏನ್ ಮಾಡ್ತಾರೆ? ಖಂಡಿತವಾಗಿ ಬಹಳ ಕಷ್ಟ ಸಂಕಟ ದುಃಖಗಳು ಬಂದಾಗ ಅಂಥವ್ರು ಏನ್ ಮಾಡ್ತಾರೆ? ದೇವರಲ್ಲಿ ಮೊರೆ ಇಡ್ತಾರೆ, ದೇವರಲ್ಲಿ ಪ್ರಾರ್ಥಿಸ್ತಾರೆ. ನನ್ನನ್ನು ಪ್ರಾರ್ಥಿಸಲು ಹೋಗುವಿರಿ, ಆಗ ಏನ್ ಮಾಡ್ತಾರೆ? ನೀವು ನನ್ನನ್ನು ಪ್ರಾರ್ಥಿಸ್ತೀರಿ, ಯಾರ ಮುಖಾಂತರವಾದರೂ ದೇವರು ಒಂದು ಸಾಕ್ಷಿಯನ್ನು ನುಡಿಸ್ತಾರೆ. ಆಗ ದೇವರ ಆತ್ಮ ಅವರಲ್ಲಿ ಕೆಲಸ ಮಾಡ್ತದೆ. ಆಗ ಪ್ರಾರ್ಥಿ ಪ್ರಾರ್ಥನೆ ಮಾಡ್ತಾರೆ. ಅಂಥವರು ಬೇಡಪ್ಪ, ಈ ಲೋಕದ ಪರಿಸ್ಥಿತಿ ಮುಂದೆ ನಮಗೆ ಬೇಡ ಎಂಬುದಾಗಿ ಅವರು ಪ್ರಾರ್ಥಿಸುವ ಹಾಗೆ ದೇವರು ಅವರಲ್ಲಿ ಕಾರ್ಯ ಮಾಡ್ತಾರೆ. ಆಗ ಪ್ರಾರ್ಥಿಸಲು ಹೋಗುವಿರಿ, ನಾನು ಕಿವಿಗೊಡುವೆನು. ನೋಡಿ, ಅಂತಾಗ ಅಂಥವರ ಪ್ರಾರ್ಥನೆಗೆ ದೇವರು ಏನ್ ಮಾಡ್ತಾರೆ? ಪ್ರೀತಿ, ದೇವರು ಯಾರನ್ನ ಪ್ರೀತಿ ಮಾಡ್ತಾರೋ ಅಂಥವರ ಪ್ರಾರ್ಥನೆಗೆ ದೇವರು ಕಿವಿ ಕೊಡ್ತಾರೆ. ಇವನು ಏನು ಪ್ರಾರ್ಥಿಸ್ತಾನೆ ಏನು ಎಂಬುದಾಗಿ ಅದಕ್ಕೆ ಸರಿಯಾಗಿ ದೇವರು ಅಂಥವರನ್ನ ಪ್ರೀತಿ ಮಾಡೋರಾಗಿದ್ದಾರೆ. ಇದು ಕೂಡ ನನ್ನ ಜೀವಿತದಲ್ಲಿ ನೆರವೇರಿ ಹೋಯಿತು. ನೀವು ನನ್ನನ್ನು ಹುಡುಕುವಿರಿ. ಮತ್ತೆ ಅಂಥವ್ರು ಏನ್ ಮಾಡ್ತಾರೆ? ಸಂಪೂರ್ಣವಾಗಿ ಇನ್ನು ಮುಂದೆ ನಮಗೆ ಯಾವುದು ಬೇಡಪ್ಪ, ಸರ್ವ ಸೃಷ್ಟಿಕರ್ತನಾದ ಯೆಹೋವನೇ ಸಾಕು, ಯೇಸುವೇ ಸಾಕು, ಪರಮಾತ್ಮನೇ ಸಾಕು, ಭಗವಂತನೇ ಸಾಕು, ಈಶ್ವರನೇ ಸಾಕು, ಜಗದೀಶ್ವರನೇ ಸಾಕು, ಪರಮೇಶ್ವರನೇ ಸಾಕು, ಶ್ರೀಕೃಷ್ಣ ಪರಮಾತ್ಮನೇ ಸಾಕು, ಶ್ರೀಮನ್ ನಾರಾಯಣನೇ ಸಾಕು, ಮುಸ್ಲಿಮ್ಸರಾದ್ರೆ ನಮಗೆ ಅಲ್ಲಹನೇ ಸಾಕು, ಇನ್ನು ಯಾವುದು ನಮಗೆ ಲೋಕದ ದೇವರುಗಳು, ಮಾಯಾ ಮಂತ್ರ ಜ್ಯೋತಿಷ್ಯ ಯಾವುದು ನಮಗೆ ಬೇಕಾಗಿಲ್ಲ ಎಂಬುದಾಗಿ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂಥವರು ದೇವರನ್ನೇ ಹುಡುಕಿಕೊಂಡು ಹೋಗ್ತಾರೆ. ಅದು ದೇವರು ಯಾರನ್ನ ಪ್ರೀತಿಸ್ತಾ ಇದ್ದಾರೋ ಅಂಥವ್ರು ಮಾತ್ರ, ದೇವರ ಒಂದು ಆತ್ಮ ಯಾರಲ್ಲಿ ಇರೋ ಅಂಥವ್ರು ಮಾತ್ರ. ಆಗ ಅಂಥವ್ರು ಏನ್ ಮಾಡಬೇಕು? ಮತ್ತು ಮತ್ತು ದೇವರನ್ನು ಪ್ರೀತಿಸ್ತಾ ಹೋಗಬೇಕು. ಮನಪೂರ್ವಕವಾಗಿ ಹುಡುಕಿದಾಗ ನನ್ನನ್ನು ಕಂಡುಕೊಳ್ಳುವಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಮನಪೂರ್ವಕವಾಗಿ ಇನ್ನು ಏನೇ ಆಗಲಿ ಏನೇ ಹೋಗಲಿ, ಯಾವುದೇ ಕಾರಣಕ್ಕೂ ನಾನು ಈ ಭೂಲೋಕದ ಜೀವಿತದಲ್ಲಿ ಮಾಯಾ ಮಂತ್ರ ಜ್ಯೋತಿಷ ಮನುಷ್ಯರನ್ನು ನಂಬಿಕೊಂಡು ಆ ಸ್ವಾಮೀಜಿ ಈ ಸ್ವಾಮೀಜಿ ಆ ಗುರೂಜಿ ಈ ಗುರೂಜಿ ಆ ಮಠ ಈ ಮಠ ಆ ದೇವಸ್ಥಾನ ಈ ದೇವಸ್ಥಾನ ಆ ಸ್ಥಳ ಈ ಸ್ಥಳ ಅಂತಲ್ಲ, ಸರ್ವ ಸೃಷ್ಟಿಕರ್ತನಾದಂಥ ರೂಪವಿಲ್ಲದಂಥ ಆತ್ಮ ಸ್ವರೂಪನಾದಂಥ, ಈಗ ಹೇಳಿದ ಹಾಗೆ ಹಿಂದೆಯೂ ಹೇಳಿದ ಹಾಗೆ ಸರ್ವ ಎಲ್ಲ ಗ್ರಂಥಗಳಲ್ಲಿಯೂ ಸರ್ವ ಸೃಷ್ಟಿಕರ್ತನಾದ ದೇವರನ್ನು ಮಾತ್ರ ಅರಿತುಕೊಂಡು ಸಂಪೂರ್ಣವಾಗಿ ಅವರನ್ನು ಮನಪೂರ್ವಕವಾಗಿ ನಾವು ಹುಡುಕಬೇಕು. ಒಂದೊಂದು ಸಮಯ ಕಷ್ಟ ಸಂಕಟ ದುಃಖಗಳು ಬರ್ಬೋದು, ದೇವರು ಶೋಧನೆಗೊಳಪಡಿಸಬಹುದು, ನೋಡೋಣ ಇವರು ಏನು ಮಾಡ್ತಾರೆ ಅಂತ ಪರೀಕ್ಷೆ ಮಾಡಬಹುದು. ಆದರೂ ಸತ್ತರೆ ಸಾಯಲಿ, ಬದುಕಿದರೆ ಸಾ ಬದುಕಲಿ, ನಾನು ಇನ್ನು ಮುಂದೆ ಅಲ್ಲಾಡೋದಿಲ್ಲ ಎಂಬುದಾಗಿ ಸರ್ವ ಸೃಷ್ಟಿಕರ್ತನಾದ ಭಗವಂತ ಪರಮಾತ್ಮನನ್ನು ಯೆಹೋವನ ಯೇಸು ಕ್ರಿಸ್ತನನ್ನು ಸಂಪೂರ್ಣವಾಗಿ ಒಂದೊಂದು ಗ್ರಂಥದಲ್ಲಿ ಒಂದೊಂದು ಹೆಸರುಗಳು ಬರೆಯಲ್ಪಟ್ಟಿದೆ. ಅದರಲ್ಲಿ ಸರ್ವ ಸೃಷ್ಟಿಕರ್ತನನ್ನು ಕಂಡು ಹಿಡ್ಕೊಂಡ ದೇವರನ್ನೇ ದೇವರೊಬ್ಬನೇ ಆಗಿದ್ದಾನೆ. ಮನಪೂರ್ವಕವಾಗಿ ಹುಡುಕಿದರೆ ಆಗ ದೇವರು ಅಂಥವರನ್ನ ಪ್ರೀತಿ ಮಾಡ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದಕ್ಕೆ ಹೇಳಿದ್ದು, ದೇವರನ್ನು ಪ್ರೀತಿಸಿದರೆ ದೇವರು ಅವರನ್ನ ಪ್ರೀತಿ ಅಂಥವರನ್ನ ಪ್ರೀತಿ ಮಾಡ್ತಾರೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಗಳಿಗೂ ಹೋಗೋಣ. ಹ್ಮ್ ಧರ್ಮೋಪದೇಶಕಾಂಡ ನಾಲ್ಕನೇ ಅಧ್ಯಾಯ ಇಪ್ಪತ್ತ ಒಂಬತ್ತರಿಂದ ಮೂವತ್ತ ಒಂದು. ಧರ್ಮೋಪದೇಶಕಾಂಡ ನಾಲ್ಕು ಇಪ್ಪತ್ತೊಂಬತ್ತರಿಂದ ಮೂವತ್ತೊಂದು. ಅಲ್ಲಿಂದಾದರೂ ನೀವು ಸಂಪೂರ್ಣ ಹೃದಯದಿಂದಲೂ ಮನಸ್ಸಿನಿಂದಲೂ ನಿಮ್ಮ ದೇವರಾದ ಯೆಹೋವನನ್ನು ಹುಡುಕಿದರೆ ಆತನು ನಿಮಗೆ ಸಿಕ್ಕುವನು. ನೋಡಿ, ಅಲ್ಲಿವರೆಗೆ ದೇವರು ಕೈ ಬಿಟ್ಟರು, ದೇವರು ಆಮೇಲೆ ರಕ್ಷಿಸ್ತಾರೆ. ಮತ್ತೆ ನಾವು ಖಂಡಿತವಾಗಿಯೂ ನಮ್ಮ ಸಂಪೂರ್ಣ ಪ್ರೀತಿಯನ್ನು ದೇವರಲ್ಲಿ ಇಟ್ಟು, ದೇವರಲ್ಲಿಯೇ ಭರವಸೆ ಇಟ್ಟು ದೇವರನ್ನು ಹುಡುಕ್ತಾ ಹೋದರೆ ಖಂಡಿತವಾಗಿ ಮತ್ತೆ ನಮ್ಮನ್ನು ಕೈ ಬಿಡುವನಲ್ಲ. ದೇವರು ನಮ್ಮನ್ನು ಮತ್ತು ಹೆಚ್ಚು ಹೆಚ್ಚಾಗಿ ಪ್ರೀತಿಸುವವರಾಗಿದ್ದಾರೆ ಅಂತ ಇದರ ಅರ್ಥ. ಮೂವತ್ತನೇ ವಚನ, ಮೇಲೆ ಹೇಳಿದ ಎಲ್ಲ ಕಷ್ಟಗಳು ನಿಮಗೆ ಸಂಭವಿಸಿ ನೀವು ಸಂಕಟದಲ್ಲಿರುವಾಗ ಅಂತ್ಯದಲ್ಲಿ ನೀವು ಆತನ ಕಡೆಗೆ ತಿರುಗಿಕೊಂಡು ಆತನ ಮಾತಿಗೆ ಕಿವಿಗೊಡುವಿರಿ. ನೋಡಿ, ನಮ್ಮ ಕಷ್ಟ ಸಂಕಟ ದುಃಖದಲ್ಲಿ ಸ್ವಲ್ಪ ಸಮಯ ದೇವರು ಕೈ ಬಿಟ್ಟಿರ್ತಾರೆ, ಕರೆಯುವ ಸಮಯದಲ್ಲಿ ಕರೆಯುತ್ತಾರೆ. ಆಗ ನಮ್ಮನ್ನು ಕರೆ ದೇವರು ಕರೆದು ಏನ್ ಮಾಡ್ತಾರೆ, ನಾವೇ ದೇವರ ಕಡೆಗೆ ತಿರುಗುವ ಹಾಗೆ ದೇವರು ಒಂದು ಆಶೀರ್ವಾದವನ್ನ ಮಾಡ್ತಾರೆ. ಅದಕ್ಕೆ ಯೋಹಾನ ಸುವಾರ್ತೆಯಲ್ಲಿ ಕೂಡ ನಾವು ಓದ್ತೇವೆ, ನೀವು ನನ್ನನ್ನು ಹುಡುಕಲಿಲ್ಲ, ನಾನು ನಿಮ್ಮನ್ನು ಹುಡುಕಿಕೊಂಡು ಬಂದೆ ಎಂಬುದಾಗಿ. ನೀವು ನನ್ನನ್ನು ಆರಿಸಿಕೊಳ್ಳಲಿಲ್ಲ, ನಾನು ನಿಮ್ಮನ್ನು ಆರಿಸಿಕೊಂಡೆ ಎಂಬುದಾಗಿ ಯೇಸು ಕ್ರಿಸ್ತನು ಪರಮಾತ್ಮನಾದ ದೇವರು ಹೇಳ್ತಾ ಇದ್ದಾರೆ. ಅದನ್ನೇ ಮೋಶೆ ಮುಖಾಂತರ ಇಸ್ರಾಯೇಲರಿಗೆ ಕೂಡ ಇದು ಹೇಳಿದ್ದು. ಇದು ಇವತ್ತು ನಮ್ಮ ಜೀವಿತದಲ್ಲಿ ಕೂಡ ಆಗ ನಮ್ಮನ್ನ ಏನ್ ಮಾಡ್ತಾರೆ, ನಾವು ದೇವರ ಕಡೆಗೆ ತಿರುಗುವ ಹಾಗೆ ದೇವರು ನಮ್ಮನ್ನು ಪ್ರೀತಿ ಮಾಡ್ತಾರೆ ಹೊರತು ನಾವು ನಮ್ಮಿಂದ ಏನ್ ಮಾಡಲು ಸಾಧ್ಯವಿಲ್ಲ ದೇವರ ಪ್ರೀತಿ ಇಲ್ಲದೆ. ಹಾಗೆ ಅನೇಕ ಕಷ್ಟ ಸಂಕಟ ದುಃಖ ಪಾಪಗಳಿಂದ ಬಿಡುಗಡೆ ಮಾಡಿ ನಮ್ಮನ್ನು ರಕ್ಷಿಸುವವರು ಯಾರಾಗಿದ್ದಾರೆ? ದೇವರಾಗಿದ್ದಾರೆ. ಇದನ್ನೇ ಯೆಶಾಯ ಅರವತ್ತೈದು ಒಂದು ಎರಡರಲ್ಲಿ ಕೂಡ ನಾವು ಓದುತ್ತೇವೆ. ನಾನು ಹುಡುಕದವರಿಗೂ ಸಿಕ್ಕಿದೆನು, ವಿಜ್ಞಾಪಿಸ ವಿಜ್ಞಾಪಿಸದವರಲ್ಲಿಯೂ ನಾನು ಅವರನ್ನ ಕಂಡುಕೊಂಡೆನು ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರೇ ನಮ್ಮನ್ನು ಹುಡುಕಿಕೊಂಡು ಬರ್ತಾರೆ, ನಾವು ವಿಜ್ಞಾಪಿಸಿದರು ದೇವರೇ ನಮಗೆ ಬಂದು ದರ್ಶನ ಕೊಡೋರಾಗಿದ್ದಾರೆ. ಇದು ನಮ್ಮ ಪ್ರತಿಯೊಬ್ಬರ ಜೀವಿತದಲ್ಲಿ ನಾನು ನಾನು ಅಂತ ಹೇಳಕ್ಕಾಗುವುದಿಲ್ಲ. ದೇವರ ಒಂದು ಪ್ರೀತಿಯಾಗಿದೆ. ಆಮೇಲೆ ನಾವು ದೇವರನ್ನು ಸಂಪೂರ್ಣವಾಗಿ ಪ್ರೀತಿ ಮಾಡಬೇಕಾಗಿದೆ. ಮೂವತ್ತೊಂದನೇ ವಚನ, ನಿಮ್ಮ ದೇವರಾದ ಯೆಹೋವನು ಕನಿಕರವುಳ್ಳ ದೇವರಾದುದರಿಂದ ಆತನು ನಿಮ್ಮನ್ನು ಅಲಕ್ಷ್ಯ ಮಾಡುವುದಿಲ್ಲ. ನೋಡಿ, ಸರ್ವ ಸೃಷ್ಟಿಕರ್ತನಾದ ದೇವರು ಇವತ್ತು ಜೀವಂತವಾಗಿದ್ದಾರೆ. ಕನಿಕರ, ಯಾರೊಬ್ಬರು ನಾಶವಾಗಬಾರದು ಎಂಬುದಾಗಿ. ಅದಕ್ಕಾಗಿ ಇವತ್ತು ಅನೇಕ ಸತ್ಯ ಸುವಾರ್ತೆ ಸಾರುವವರನ್ನ, ಕಟಾಖಂಡಿತ ಮಾತನಾಡುವವರನ್ನ ಎಚ್ಚರಿಸ್ತಾ ಇದ್ದಾರೆ. ದೇವರು ಕನಿಕರ, ಯಾರೊಬ್ಬರು ನಾಶವಾಗಬಾರದು, ಆತನು ಎಂದಿಗೂ ಕೈ ಬಿಡುವನಲ್ಲ, ಅಲಕ್ಷ್ಯ ಮಾಡುವುದಲ್ಲ.
ದೇವರನ್ನು ಪ್ರೀತಿಸಿದರೆ ಮಾತ್ರ ಅಂಥವ್ರನ್ನ ನೋಡಿ ನೋಡಿ ದೇವರು ಪ್ರೀತಿಸುವವರಾಗಿದ್ದಾರೆ, ಇಲ್ಲದ್ರೆ ದೇವರು ಪ್ರೀತಿಸುವವರು ಅಲ್ಲವೇ ಅಲ್ಲ. ನಾಶನಕ್ಕೆ ಬಿಡುವುದಿಲ್ಲ. ನೋಡಿದ್ವಿ, ಸಂಪೂರ್ಣವಾಗಿ ದೇವರು ಪ್ರೀತಿಸಿದಾಗ, ಇತರರ ಮೂಲಕ ತಿಳಿಸಿದಾಗ, ಸತ್ಯ ಸುವಾರ್ತೆಯನ್ನು ಕಡಾ ಖಂಡಿತ ಬೆಂಕಿ ಚೂರು ಪೆಟ್ಟು ಒಂದು ತುಂಡು ಎರಡು ಅಂತ ಹೇಳಿದಾಗ ಯಾರು ಮಾತನಾಡುತ್ತಾರೋ ಅದು ದೇವರಿಂದ ಬಂದಂಥ ಮಾತಾಗಿದೆ. ಇದ್ದಿದ್ದನ್ನ ಇದ್ದ ಹಾಗೆ ತಿಳಿಸುವಂಥದ್ದು. ಆಗ ಖಂಡಿತವಾಗಿಯೂ ಆ ಮಾತಿಗೆ ಕಿವಿ ಕೊಟ್ಟರೆ, ದೇವರನ್ನ ಪ್ರೀತಿ ಮಾಡಿದರೆ ದೇವರ ಅಲಕ್ಷ್ಯ ಮಾಡುವುದಿಲ್ಲ, ಅಂಥವ್ರನ್ನು ನಾಶವಾಗಲಿಕ್ಕೆ ಬಿಡುವುದು ಇಲ್ಲ ಈ ಭೂಲೋಕದಲ್ಲಿ. ನಾಶ ಆಗ್ಲಿಕ್ಕೆ ಅಂದ್ರೆ ಆಗ ಯಾರು ಸಾಯೋದಿಲ್ವ ಅಂತಲ್ಲ, ಅವರವರ ಆಯುಷ್ಯ ಫಲ ಕೊಟ್ಟಷ್ಟು ವರ್ಷ ಖಂಡಿತವಾಗಿ ಅಂಥವ್ರನ್ನ ಶಾಂತಿ ಸಮಾಧಾನದಿಂದ ಒಳ್ಳೆ ರೀತಿಯಲ್ಲಿ ರಕ್ಷಣೆ ಮಾಡುವವರಾಗಿದ್ದಾರೆ. ಇದು ನಾನು ಕೂಡ ಹಿಂದೆ ಎಷ್ಟೋ ಸಲ ಹೇಳಿದ್ದೇನೆ, ಮಣ್ಣಿಗೆ ಮಣ್ಣಾಗಿ ಧೂಳಿಗೆ ಧೂಳಾಗಿ ಹೋಗುವನ್ನ ಮೂವತ್ತು ವರ್ಷದಿಂದ ಈಚೆಗೆ ದೇವರು ನನ್ನನ್ನು ಎಬ್ಬಿಸಿ ನಿಲ್ಲಿಸಿ ಇವತ್ತು ದೇವರ ಒಂದು ದೊಡ್ಡ ಸಾಕ್ಷಿಯನ್ನಾಗಿ ಉಪದೇಶಕನನ್ನಾಗಿ ಮಾಡಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಲ್ಲದಿದ್ದರೆ ಆಗಲೇ ನಾನು ನಾಶವಾಗಬೇಕಿತ್ತು. ದೇವರು ನನ್ನನ್ನು ಪ್ರೀತಿಸಿದ್ರು, ಅವರನ್ನು ಪ್ರೀತಿಸುವಂತೆ ಮಾಡಿದ್ರು. ಆಮೇಲೆ ಸಂಪೂರ್ಣವಾಗಿ ನನ್ನ ಜೀವಿತವು ದೇವರಿಗೆ ಸಮರ್ಪಣೆಯಾಗಿದೆ, ನಾಶನಕ್ಕೆ ಬಿಡಲಿಲ್ಲ. ಅದುವೇ ಇವತ್ತು ಒಂದು ದೊಡ್ಡ ಸಾಕ್ಷಿ ಬೋಧಕನನ್ನಾಗಿ ಮಾರ್ಪಡಿಸಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರ. ತಾನು ನಿಮ್ಮ ಪಿತೃಗಳ ಸಂಗಡ ಆ ತಾನು ನಿಮ್ಮ ತಾನು ನಿಮ್ಮ ಪಿತೃಗಳ ಸಂಗಡ ಪ್ರಮಾಣಪೂರ್ವಕವಾಗಿ ಮಾಡಿಕೊಂಡ ಒಡಂಬಡಿಕೆಯನ್ನು ಮರೆಯುವುದಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಒಂದು ವೇಳೆ ನಮ್ಮ ಹಿರಿಯರನ್ನು ಆರಿಸಿಕೊಂಡಿದ್ದರೆ ದೇವರು ಅಂಥವರನ್ನು ಕೂಡ ಏನ್ ಮಾಡ್ತಾರೆ, ಕರೀತಾರೆ. ಆಗ ಅಲ್ಲಿ ಬೇಕಾದಂಥ ಮಕ್ಕಳನ್ನು ಕೂಡ ದೇವರು ಆರಿಸಿಕೊಳ್ಳುವವರಾಗಿದ್ದಾರೆ. ಹಾಗೆ ದೇವರನ್ನು ಪ್ರೀತಿಸಿದರೆ ದೇವರು ಅಂಥವರನ್ನ ಪ್ರೀತಿಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ಬಿಡಿ ಬಿಡಿಯಾಗಿ ತಿಳಿಸಲು ನೀವು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಅವರನ್ನು ಅವರ ಮಕ್ಕಳು ಕೂಡ ಚೆನ್ನಾಗಿ ತಿಳಿದುಕೊಂಡು ಇತರರಿಗೆ ಸಾಕ್ಷಿಗಳಾಗುವಂತೆ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮ್ಮನ್ನು ನಿಮ್ಮ ಮಕ್ಕಳನ್ನು ದೇವರು ಹೇರಳವಾಗಿ ಆಶೀರ್ವದಿಸಲಿ.